ಈಚೀಚೆಗೆ ಯಂಗ್ಸ್ಟರ್ಸ್ನಲ್ಲಿ Heart Attack ಜಾಸ್ತಿ ಆಗ್ತಾ ಇದೆ. ನಾನು ಎಂ ಬಿ ಬಿ ಎಸ್ ಓದೋವಾಗೆ ಮಕ್ಕಳು ತಂದೆ ತಾಯಿನ ಹಾಸ್ಪಿಟ್ಲಿಗೆ ಕರ್ಕೊಂಬರೋ ಹೃದಯಾಘಾತ ಆಗಿದೆ ಅಂತ. ಇವತ್ತು ರಿವರ್ಸ್ ಆಗಿದೆ. ಜಿಮ್ ಮಾಡೋ ಹುಡುಗ ಅಲ್ಲೇ ಕುಸ್ತು ಬಿದ್ದು ಹೋಗ್ತಾನೆ. ಇದಕ್ಕೆಲ್ಲ ಕಾರಣಗಳೇನೆಂದರೆ ಲೈಫ್ ಸ್ಟೈಲ್. ಸಿ, ಜಿಮ್ ಮಾಡಲಿ ಬೇಡ ಅನ್ನಲ್ಲ, ಅದಕ್ಕೂ ಒಂದು ರೀತಿ ನೀತಿ ಇರುತ್ತೆ. ನೀನು ಎರಡು ತಿಂಗಳೊಳಗೆ ನನಗೆ ಏಯ್ಟ್ ಪ್ಯಾಕ್ ಮಾಡ್ತೀನಿ, ಶಾರುಖ್ ಖಾನ್ ಥರ ಆಗ್ತೀನಿ, ಅದನ್ನೆಲ್ಲ ಬಿಟ್ಟು ಬಿಡಿ. ಎರಡನೇದು ನಿಮ್ಮ ಆಹಾರ ಪದ್ಧತಿ. ಎಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಫ್ಯಾಟು, ಓವರ್ ವೆಯ್ಟು, ನಿಮ್ಮ ಬ್ಲಡ್ ವೆಸಲ್ಸು ಭಾಳ ಬೇಗ ತುಕ್ಕಿಡಿಯುತ್ತೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಳ್ಳಿ. ಈಚೀಚೆಗೆ ಅನೇಕ ಡಿಸ್ಟರ್ಬೆನ್ಸು, ಡಿ ಜೆ ಸೌಂಡ್ ಇರಲಿ, ಅನ್ಅಕಸ್ಟಮರ್ಡ್ ಎಕ್ಸಸೈಸು, ಯಾವತ್ತು ಮಾಡಿದ ಒಂದೇ ದಿನ ತುಂಬ ಎಕ್ಸಸೈಸ್ ಮಾಡೋದು, ಯಾವತ್ತು ಡಾನ್ಸ್ ಮಾಡ್ತಿದ್ದವನು ಹೆಂಗೋ ಅಲ್ಲಿ ಈಗೋ ಒಂಥರ ಜೋಶ್ ಇರುತ್ತೆ, ಎಲ್ಲರೂ ಕುಣಿತಿರ್ತಾರೆ, ನೀವು ಯಾವತ್ತು ಕುಣಿದೇ ಇರಲ್ಲ, ಹೋಗಿ ಕುಣಿತೀರಿ, ಬಿದ್ದು ಸತ್ತು ಹೋಗ್ತೀರಿ. ಅದರಿಂದ ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡ್ರೆ ಇವತ್ತಿನ ಜೀವನ ಶೈಲಿ, ಆಹಾರ ಪದ್ಧತಿ, ನಿಮ್ಮ ಹ್ಯಾಬಿಟ್ಸು, ಸ್ಮೋಕಿಂಗು, ಆಲ್ಕೋಹಾಲು, ಡ್ರಗ್ಸು ಇವೆಲ್ಲವೂ ಕಾರಣ. ಅವೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡ್ರೆ ನಿಮಗೆ ಹೃದಯಾಘಾತ ಆಗೋದು ಚಾನ್ಸ್ ಕಡಿಮೆ ಇರುತ್ತೆ.
ಆ ಶಬ್ದದಿಂದ Heart ಮೇಲೆ ಯಾವ ಥರ ಪ್ರೆಷರ್ ಬೀಳುತ್ತೆ ಸರ್, ಮಿನಿಟಲ್ಲಿ ಯಾವ ಥರ ಆಗುತ್ತೆ ಅಂತ?
ಇಲ್ಲ, ನಿಮಗೆ ಅರ್ಥ ಆಗೋದಿಲ್ಲ ಏನು Heart ಮೇಲೆ ಪ್ರೆಷರ್ ಇಲ್ಲ. ವೆರಿ ವೆರಿ ಇಂಪಾರ್ಟೆಂಟ್. ಹೃದಯ ಎಲೆಕ್ಟ್ರಿಕ್ ಆಕ್ಟಿವಿಟಿ ನಿಂತೋಗ್ಬೋದು, ಅಥವಾ ಶಾಕ್ ಅಂತೀವಿ ನಾವು, ಆ ಶಾಕಿಂದ ನಿಂತೋಗ್ಬೋದು, ರಕ್ತನಾಳ ಬ್ಲಾಕ್ ಅಷ್ಟೇ, ಇನ್ಯಾವ ಪ್ರೆಷರು ಅದು ಇದು ಇಲ್ಲ. ಬಟ್ ಸ್ಟ್ಯಾಂಪೇಡ್ನ ಸತ್ತೋಗ್ತಾರಲ್ಲ, ಇವಾಗ ಮೊನ್ನೆ ಹೆಂಗೆ ಪಾಪ ಕ್ರಿಕೆಟ್ ಸ್ಟೇಡಿಯಂನ ಸತ್ತೋಗ್ತಾರಲ್ಲ, ಹೃದಯದ ಮೇಲೆ ಯಾರಾದರೂ ಕಾಲಿಕ್ಕಿ ತುಳಿದ್ರೆ ನಿಂತೋಗಿರುತ್ತೆ, ಸ್ಟ್ಯಾಂಪೇಡ್, ಉಸಿರಾಟ ನಿಂತೋಗಿರುತ್ತೆ. ನೋಡಿ, ನೀರಿನಲ್ಲಿ ಮುಳುಗ್ದಾಗೆ ಡ್ರೌನ್ ಟು ಡೆತ್ ಅಂತೀವಲ್ಲ, ಉಸಿರಾಟ ನಿಂತೋಗುತ್ತೆ. ಐದು ನಿಮಿಷ ಉಸಿರಾಟ ಇಲ್ಲ ಅಂದರೆ Heart ನಿಂತೋಗುತ್ತೆ. ಸೊ ಇವೆಲ್ಲವನ್ನು ಕಾರಣ. ಅವೆಲ್ಲ ಸಿಸ್ಟಮ್ಗಳು ಒಂದಕ್ಕೊಂದು ಲಿಂಕ್ ಇರ್ತವೆ. ಡ್ರೌನಿಂಗ್ ಟೈಮ್ನೊಳಗೂ ಆ ರೀತಿ ಸತ್ತೋಗ್ತಾರೆ, ಸ್ಟ್ಯಾಂಪೇಡ್ ಟೈಮ್ನಲ್ಲಿ ಈ ರೀತಿ ಸತ್ತೋಗ್ತಾರೆ. ಅದರಿಂದ ಹೃದಯದ ಬಗ್ಗೆ ನಿಮಗೆ ಅರಿವಿರಲಿ, ಕಾಳಜಿ ಇರಲಿ. ಸ್ಮೋಕಿಂಗ್ ಬಿಡಿ, ಆಲ್ಕೋಹಾಲ್ ಬಿಡಿ, ಒಳ್ಳೆ ಆಹಾರವನ್ನು ಉಪಯೋಗಿಸಿ, ಹಣ್ಣುಗಳನ್ನು ತಿನ್ನಿ, ಜಂಕ್ ಫುಡ್ನ ಬಿಟ್ಟುಬಿಡಿ.
ಸರ್, ಮೊನ್ನೆ ಎಲ್ಲ ನೋಡ್ತಾ ಇದ್ರು ಆ ಥರ ಪ್ರೆಸ್ ಮಾಡೋದು ಆ ಥರ ಎಲ್ಲ ಮಾಡೋದಲ್ಲ. ಆ ಥರ ಸಿ ಪಿ ಎಮ್ ಅಂದರೆ ನೀವು ಒಬ್ಬ ವೈದ್ಯರಾಗಿ ಸಡನ್ನಾಗಿ Heart Attack ಆದ ಪಕ್ಕದಲ್ಲಿ ಒಬ್ರು ಇರ್ತಾರೆ, ಯಾರು ಡಾಕ್ಟ್ರಲ್ಲಿ ಯಾರೂ ಇರೋದಿಲ್ಲ. ಅಂಥ ಟೈಮಲ್ಲಿ ಒಬ್ಬ ಕಾಮನ್ ಮ್ಯಾನ್ ಯಾವ ಥರ ಪ್ರಿಕಾಷನ್ ತೊಗೋಬೋದು, ಮಾಡ್ಬೋದು? ಹಾಸ್ಪಿಟ್ಲ್ ಹೋಗೋದಕ್ಕೆ ಟೈಮ್ ಇರೋದಿಲ್ಲ.
ಸಿ ಪಿ ಆರ್ ಟ್ರೈನಿಂಗ್ ಆಗಬೇಕು. ದಯವಿಟ್ಟು ಸಿ ಪಿ ಆರ್ ಮಾಡೋವಾಗೆ ಒಂದು ನಿಮಿಷಕ್ಕೆ ಎಷ್ಟು ಸಾರಿ, ಎಪ್ಪತ್ತೆರಡು ಸಾರಿ ನಿಮ್ಮ ಎಲ್ಲಂದ್ರಲ್ಲೇ ಪ್ರೆಸ್ ಮಾಡೋದಲ್ಲ, ಹೃದಯದ ಮೇಲೆ ನೀವು ಪಕ್ಕದಲ್ಲಿ ನೀವು ಕೂತ್ಕೊಂಡು ಸ್ಟ್ರೈಟಾಗಿ ಮಾಡಬೇಕು. ಆಮೇಲೆ ಇಪ್ಪತ್ತು ನಿಮ್ಮ ಒಂದು ಇಪ್ಪತ್ತು ಮಾಡಿದ್ದಾದಮೇಲೆ ಒಂದು ಸಾರಿ ಮೌತ್ ಟು ಮೌತ್ ಬ್ರೀತಿಂಗ್ ನೋಡಿ ಕೊಡಬೇಕು. ಇದನ್ನು ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಂತೀವಿ. ನೀವು ಎಲ್ಲೋ ಹೋಗಿ ಏನೋ ಅದ್ಮಿದ್ರೆ ಆಗೋದಿಲ್ಲ, ಅದಕ್ಕೊಂದು ಸ್ವಲ್ಪ ಟ್ರೈನಿಂಗ್ ಬೇಕಾಗುತ್ತೆ. ಹಾಸ್ಪಿಟ್ಲ್ಗಳಲ್ಲಿ ಬಂದರೆ ನಿಮಗೆ ಅದರ ಟ್ರೈನಿಂಗ್ ಕೊಡ್ಬೋದು.